ಆಯಿತೋ ಏನೋ ಗೊತ್ತಾಗಲಿಲ್ಲ ಬಂಧುಗಳೇ. ಅವನು ಶಿವ ಮಾಡುವಂಥ ನೂತನವಾಗಿ ನಿರ್ಮಾಣವಾಗಿರತಕ್ಕಂಥ ದೇವಸ್ಥಾನದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ಇದು ಬಹಳ ಅದ್ಭುತ ಕಾರ್ಯಕ್ರಮ. ಇದನ್ನ ಭಕ್ತರಾಗಿರತಕ್ಕಂಥ ಒಬ್ಬರೇ ಮಾಡಿದ್ದಾರೆ.
ಒಬ್ಬರೇ ಮಾಡ್ಯಾರಿ?
ಹೌದು.
ಹ್ಯಾಂಗ್ರಿಪ್ಪ ಒಬ್ಬರೇ ಮಾಡ್ಯಾರಿ? ಹಾ.
ಅಂಥ ಕೊಡುಗೆ ದಾನಿಗಳು ಕೂಡ ಸಿಂದಗಿ ತಾಲೂಕಿನೊಳಗದಾರ. ಅವರು ದೊಡ್ಡ ಕಾಂಟ್ಯಾಕ್ಟ್ದಾರರು.
ಹಾ.
ಹೆಸರು ಅವ್ರದ್ದು ಸೋಮೇಶ್ವರ, ಇದು DY Uppar ಅವರು ಈ ಕಾರ್ಯಕ್ರಮ ಒಂದು ಕಟ್ಟಡವನ್ನ ಯಾವ ಭಕ್ತರ ಕಡೆಯಿಂದ ಅಪೇಕ್ಷೆ ಮಾಡದೆ ಅದು ಬಹುತೇಕವಾಗಿ 2 ಕೋಟಿಗಿಂತಲೂ ಮೇಲ್ಪಟ್ಟವಾಗಿರತಕ್ಕಂಥ ವೆಚ್ಚವಿದೆ, 5 ಕೋಟಿ.
ಹೌದು.
ಅಂದ್ರೆ ಈ ಭಾಗದಲ್ಲೆಲ್ಲ ಸಿಮಟು ಇಟಂಗಿಯಿಂದ ನಿರ್ಮಾಣವಾಗಿರತಕ್ಕಂಥ ದೇವಸ್ಥಾನಗಳನ್ನು ಸಾಕಷ್ಟು ನೋಡಿದ್ದೀವಿ. ಆದ್ರೆ ಭಾರತ ದೇಶದಲ್ಲಿ ಶಿಲ್ಪಕಲಾ ಮತ್ತು ಶಿಲ್ಪದ ಒಂದು ಸನಾತನವಾಗಿರತಕ್ಕಂಥ ಒಂದು ಪರಂಪರೆ ನೋಡಬೇಕಾಗಿತ್ತು ಅಂದ್ರೆ ದಕ್ಷಿಣ ಭಾರತದಲ್ಲಿ ನೋಡ್ಬೇಕು ನಾವು.
ಹೌದು.
ದಕ್ಷಿಣ ಭಾರತದ ಎರಡನೇ ಕಟ್ಟಡ ಅಂದ್ರೆ ನಮ್ಮ ಸಿಂದಗಿ ತಾಲೂಕ ಯಂಕಂಚಿ ಗ್ರಾಮದ Dawalmalika ಸಾಹೇಬರ ದೇವಸ್ಥಾನ ಅಂತ ನಾ ಕೈ ಎತ್ತಿ ಹೇಳ್ತಾ ಇದ್ದೀನಿ ಬಂಧುಗಳು.
ಒಬ್ಬರೇ.
ಅಂತ ಉಪ್ಪಾರ ಸಾಹೇಬರು ಅವ್ರಿಗಿಂತಲೂ ಹೊರಗಡೆ ಶ್ರೀಮಂತರಾದ್ರ ಕರ್ನಾಟಕದೊಳಗೆ. ಆದ್ರೆ ಧರ್ಮ ಕ್ಷೇತ್ರವನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಭಕ್ತಿನೂ ಬೇಕು, ಶ್ರದ್ಧೆನೂ ಬೇಕು, ಜೊತೆಗೆ ಅವರ ಪೂರ್ವ ಜನ್ಮದ ಪುಣ್ಯ ಇದ್ರನ ಅಂಥವರ ದುಡ್ಡನ್ನ ಈ ಸತ್ಪಾತ್ರಕ್ಕೆ ಮೀಸಲಾಗಿ ಇರುತ್ತೆ ವಿನಃ ಅದು ಮತ್ಯಾರಿಗೂ ಸಲ್ಲುವುದಲ್ಲ ಬಂಧುಗಳೇ.
ಇದು ಭಕ್ತಿ.
ಅಂತ ಅವ್ರು ನಮ್ಮ DY Uppar ಅವರಿಗೂ ಕೂಡ ದಾವೂದ್ ಮಲಿಕ್ ಸಾಹೇಬರ ಕೃಪಾ ಆಶೀರ್ವಾದ ಇನ್ನೂ ಕೂಡ ಇರಲಿ. ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಹೊರದೇಶದಲ್ಲಿ ಕೂಡ ಅವರ ಕಾಂಟ್ಯಾಕ್ಟದ ಒಂದು ಸೇವೆ ಆ ಸದ್ಗುರುನಾಥ ಅವರಿಗೆ ಆಶೀರ್ವಾದ ಮಾಡಲಿ ಅಂತ ನಾ ಹೇಳ್ತಾ, ನಮ್ಮನ್ನ ಅಪ್ರಸಂಗಿಕವಾಗಿ ಒಂದು ಗಾಡಿ ಕೆಟ್ಟ ಬಳಕ ಮತ್ತೊಂದು ಗಾಡಿ ಆಹ್ವಾನ ಮಾಡ್ಕೊಂಡು ತರಿಸ್ಕೋತಿರಲ್ಲ, ನಾನು ಬಂದಿದ್ದ ಅಷ್ಟೇ ವಿಷಯದ ಇವತ್ತು.
ಅಚಾನಕ್.
ಅದರಿಂದ ಈಗ ಉಭಯ ಕಲಾವಿದರು ಬಹಳ ಚೆನ್ನಾಗಿ ಮಾತಾಡಿಕೊಂಡಿದ್ದಾರೆ.